ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಗುವಿನ ತೂಕ ಹೆಚ್ಚಿಸುವಂತಹ ಪೌಡರ್ ಅಥವಾ ಓವರಾಲ್ ಡೆವಲಪ್ಮೆಂಟ್ಗೋಸ್ಕರ ಬೇಕಾಗಿರುವಂತಹ ಪೌಡರ್ ಅಥವಾ ಒಂದು ನ್ಯೂಟ್ರಿಷನಸ್ ಮಿಕ್ಸ್ ಅಂತಾದರೂ ಕರೀರಿ, ಅದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಒಂದು ಕೈ ಹಿಡಿಯಷ್ಟು Walnuts, ಒಂದು ಕೈ ಹಿಡಿಯಷ್ಟು ಬಾದಾಮಿ, ಒಂದು ಕೈ ಹಿಡಿಯಷ್ಟು ಗೋಡಂಬಿ, ಒಂದು ಕೈ ಹಿಡಿಯಷ್ಟು ಕಡಲೆ ಬೀಜ ಮತ್ತು 3 ಕೈ ಹಿಡಿಯಷ್ಟು ಮಖನ. ಇವು ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಲೋ ಫ್ಲೇಮಲ್ಲಿ ಇದನ್ನೆಲ್ಲ ಹುರಿದುಕೊಳ್ಳಿ. ಸೊ ಈ ಹುರಿದುಕೊಂಡಿದ್ದಾದಮೇಲೆ ಇದನ್ನು ಪೌಡರ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಏನೇನು Benifits ಇದೆ ಅಂತ ಅಂದರೆ, ಸೊ ವಾಲ್ನಟ್ಸಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ಸ್ ಅನ್ನೋ ಒಂದು ಅಂಶ ತುಂಬ ಇರುತ್ತೆ. ಸೊ ಇದರಿಂದ ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟ್ಗೋಸ್ಕರ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಮತ್ತು ಬಾದಾಮಿ ಬೀಜಗಳಲ್ಲಿ ವೈಟಮಿನ್ ಇ ಮತ್ತು ಹೆಲ್ತಿ ಫ್ಯಾಟ್ಸ್ ಅಥವಾ ಕೊಬ್ಬಿನ ಅಂಶ ಇರೋದ್ರಿಂದ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಮಗುವಿನ ಚರ್ಮಕ್ಕೂ ಕೂಡ ಒಳ್ಳೆಯದು. ಗೋಡಂಬಿಯಲ್ಲಿ ಹೈ ಕಂಟೆಂಟ್ ಆಫ್ ಪ್ರೋಟೀನ್ ಮತ್ತು ಮ್ಯಾಗ್ನೀಷಿಯಮ್ ಇರೋದ್ರಿಂದ ಇದನ್ನು ಮೂಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಕಡಲೆ ಬೀಜ ತುಂಬ ಒಳ್ಳೆ ಪ್ರೋಟೀನ್ ಸೋರ್ಸು. ಮತ್ತು ಮಖಾನ ಅಲ್ಲಿ ಕ್ಯಾಲ್ಶಿಯಂ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಇದು ಜೀರ್ಣಶಕ್ತಿನೂ ಕೂಡ ಹೆಚ್ಚಿಸುತ್ತೆ, ಅಂದರೆ ಮಗುಗೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಮಾಡುತ್ತೆ. ಮತ್ತು ಕ್ಯಾಲ್ಶಿಯಂ ಇರೋದ್ರಿಂದ ಬೋನ್ ಹೆಲ್ತಿಗೆ ತುಂಬ ಉಪಯೋಗಕರ. ಸೊ ಲಾಸ್ಟಾಗಿ ಏಲಕ್ಕಿನ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಅಥವಾ ಒಂದು 2 ಅಥವಾ 3 ಏಲಕ್ಕಿನ ಈ ಪೌಡ್ರ್ ಮಿಕ್ಸ್ಗೆ ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಸೊ ಏಲಕ್ಕಿ ಹಾಕೋದ್ರಿಂದ ಏನಾಗುತ್ತೆ, ಮಗುವಿನ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಹೆಚ್ಚಿಸುತ್ತೆ. ಸೊ ಒಂದು ರೆಸಿಪಿ ಅಂದರೆ ನಾವು ಯಾವುದೇ ಒಂದು ರೆಸಿಪಿಯಲ್ಲಿ ಈ ಪೌಡರ್ನ ಮಿಕ್ಸ್ ಮಾಡಿದ್ರೂ ಕೂಡ ಅದು ಒಂದು ಒಳ್ಳೆ ಟೇಸ್ಟ್ ಮತ್ತು ಫ್ಲೇವರ್ ಕೊಡುತ್ತೆ. ಸೊ ಈ ಒಂದು ಪೌಡರ್ ಮಿಕ್ಸ್ನ ಡೈಲಿ ಮಗುಗೆ ಒಂದು ಹಾಲು ಅಂದರೆ ನಿಮ್ಮ ಬೈ ಚಾನ್ಸ್ ನಿಮ್ಮ ಮಗು ಒಂದು 1.5 ವರ್ಷ ಅಥವಾ 2 ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಚೆನ್ನಾಗಿ ಪೌಡರ್ ಮಾಡಿ ಈ ಪೌಡರ್ನ ಮಗುವಿನ ಹಾಲಲ್ಲಿ ಮಿಕ್ಸ್ ಮಾಡ್ತಾ ಸಾಯಂಕಾಲ ಹೊತ್ತು ಒಂದು ಸ್ವಲ್ಪ ಕೊಡಿ. ಅಥವಾ ನೀವೇನೇ ಒಂದು ಪ್ರೀಮಿಕ್ಸಸ್ ಮಾಡಿದ್ರು ಅಂದರೆ ಇವಾಗ ಗಂಜಿ ಮಾಡಿದ್ರು ಗಂಜಿಯಲ್ಲಿ ಕೂಡ ಒಂದು ಹಾಫ್ ಸ್ಪೂನ್ನ ಹಾಕಿ, ಇಲ್ಲ ಅಂತಂದರೆ ಸ್ಮೂತೀಸ್ ಅಂದರೆ ಮಿಲ್ಕ್ ಶೇಕ್ಸ್ ಏನಾದರೂ ಮಾಡಿದ್ರು ಕೂಡ ಇದರಲ್ಲಿ ಒಂದು ಹಾಫ್ ಸ್ಪೂನ್ ಅಥವಾ 1 ಸ್ಪೂನ್ ನಿಮ್ಮ ಮಗು ಎಷ್ಟು ಟಾಲರೇಟ್ ಮಾಡುತ್ತೋ ಅಷ್ಟು ಇದರಲ್ಲಿ ಸೇರಿಸ್ಕೊಳ್ಳಿ. ಇವಾಗ ಏನಾದರೂ ಒಂದು ಸ್ವೀಟ್ ಮಾಡಿದ್ರಿ, ಇಲ್ಲ ಓಟ್ಸ್ ಪಾರೇಜ್ ಮಾಡಿದ್ರಿ, ನೀವೇನೇ ಒಂದು ಪಾರೇಜಸಲ್ಲಿ ಮಾಡಿದ್ರು ಕೂಡ ನಿಮ್ಮೆಲ್ಲೆಲ್ಲಿ ಅನಿಸುತ್ತೆ ಡ್ರೈ ಫ್ರೂಟ್ಸ್ನ ಇನ್ಕ್ಲೂಡ್ ಮಾಡ್ಬೋದು, ಈ ಪೌಡರ್ನ ಇನ್ಕ್ಲೂಡ್ ಮಾಡ್ಬೋದು ಅನ್ನೋ ಥರ ಇದ್ದರೆ ಎಲ್ಲದಲ್ಲಿ ಕೂಡ ಇದನ್ನು ಇನ್ಕ್ಲೂಡ್ ಮಾಡಿ. ನಿಮ್ಮ ಹತ್ರ ಒಂದು ಮೈಕ್ರೋವೇವ್ ಓವನ್ ಏನಾದರೂ ಇದೆ ಅಂತಂದರೆ ನಾನು ವಿಡಿಯೋಲ್ಲಿ ತೋರಿಸೋ ಥರ ಎರಡೆರಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಒಂದು ತೊಗೊಂಡು ಮೈಕ್ರೋವೇವ್ ಓವನಲ್ಲಿ ಕೂಡ ನೀವು ಬೇಕಾದರೆ ರೋಸ್ಟ್ ಮಾಡ್ಕೋಬೋದು. ಒಂದು 7 ಮಿನಿಟ್ಸ್ಗೆ ನೀವು ಇಟ್ಟರೆ ಸಪ್ರೇಟ್ ಸಪ್ರೇಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸೊ ಬಾದಾಮಿನ ಒಂದು ಸರಿ ಮೈಕ್ರೋವೇವ್ಗೆ ಹಾಕಿ ಒಂದು 7 ಮಿನಿಟ್ಸ್ ರೋಸ್ಟ್ ಮಾಡಿ, ಆಮೇಲೆ ಗೋಡಂಬಿನ ಸಪ್ರೇಟ್ ಸಪ್ರೇಟಾಗಿ ಮಾಡಿ. ಬಟ್ ಮಖಾನಾಗ ಮಾತ್ರ ಒಂದು 5 ನಿಮಿಷ ಆದರೆ ಸಾಕು. ಸೊ ಲಾಸ್ಟಲ್ಲಿ ಈ ಥರ ಒಂದು ಚೆನ್ನಾಗೊಂದು ಪೌಡರ್ ಮಾಡಿಕೊಂಡು ಮಗುಗೆ ಡೈಲಿ ಈ ಪೌಡರ್ನ ಅಟ್ಲೀಸ್ಟ್ ಒಂದು ಹಾಫ್ ಸ್ಪೂನ್ ಕೊಡೋದ್ರಿಂದ ಸೊ ನಾನು ಆವಾಗಲೇ ಹೇಳಿರೋ ಥರ Benifits ತುಂಬ ಚೆನ್ನಾಗಿರುತ್ತೆ. ಸೊ ಮಗು ಕೂಡ ಆರೋಗ್ಯಕರವಾಗಿರುತ್ತೆ. ನಾವು ಫಸ್ಟ್ ಮೇಯ್ನಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಗುಗೆ ತೂಕ ಹೆಚ್ಚಲಿಲ್ಲ, ಸೊ ಅದಕ್ಕೆ ಮೇಲೆ ತುಂಬ ಚೆನ್ನಾಗಿ ಡಿಪೆಂಡ್ ಆಗೋದಕ್ಕನ್ನು ನೀವು ಫಸ್ಟು ಮಗುಗೆ ಆರೋಗ್ಯಕರವಾಗಿರುವಂಥ ಆಹಾರಗಳನ್ನ ಕೊಡಿ. ಈ ಸೆರ್ಲ್ಯಾಕು ಇದ್ರ ಮೇಲೆ ತುಂಬ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಆದಷ್ಟು ಮಗುಗೆ ಫುಡ್ಸ್ ರೆಸಿಪೀಸ್ನ ಪ್ರಿಪೇರ್ ಮಾಡಿ ಕೊಡಿ. ಸೊ ಈ ಥರ ಏನಾದರೂ ಒಂದು ಪೌಡರಲ್ಲಿ ಬೀಜ ಏನಾದರೂ ಸಿಕ್ಕಿದ್ರೆ ಅದನ್ನು ಆದಷ್ಟು ತೆಗೆದುಬಿಡಿ. ಸೊ ಮಗುಗೆ ಚೋಕಿಂಗ್ ಹಜಾರ್ಡ್ಸ್ ಆಗುತ್ತೆ, ಅಂದರೆ ಗಂಟ್ಲಲ್ಲಿ ಸಿಕ್ಕಾಕ್ಕೊಳ್ಳೋದು. ಇದಕ್ಕನ್ನು ನೀಟಾಗಿ ಒಂದು ಸರಿ ನೋಡಿ ಚೆನ್ನಾಗೆಲ್ಲ ಪೌಡರ್ನೆಲ್ಲ ಹುಡುಕಿ ಆ ಥರ ಏನಾದರೂ ಚಿಕ್ಕ ಚಿಕ್ಕ ಪೀಸಸ್ ಏನಾದರೂ ಇದೆ ತೆಗೆದುಬಿಡಿ. ಈ ಪಾರೇಜಸ್ನ ಆದಷ್ಟು ಮಗುಗೆ ಕೊಡಿ. ಸೊ ನಿಮ್ಮ ಮಗು ಆರೋಗ್ಯನೂ ಚೆನ್ನಾಗಿರಲಿ. ಧನ್ಯವಾದ. ಈ ಥರ ಮತ್ತಷ್ಟು ವೀಡಿಯೋಗಳಿಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.